ಯಾರು ಅಂತ ನೋಡೇ ಇಲ್ಲ. ನಮ್ಮಿ ಯಾವಾಗ ಗೆದ್ದಾನ ಉತ್ತರ ಕರ್ನಾಟಕಕ್ಕೆ ಬಂದಿಲ್ಲ. ಪತ್ತೆ ಹಚ್ಚಿ ಕೊಡ್ಬೇಕು ನೀವು ಯಾರು ಟಿ ವಿ ಪಗಾರ.
ಹ್ಞೂ.
ಕೃಷಿ ಮಂತ್ರಿಗೆ ಪರಿಕಲ್ಪನೆ ಬೇಕು ರೈತನ ಬದುಕಿನ ಬಗ್ಗೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಕಳೆದ ಮೂರು ತಿಂಗಳಿನಿಂದ ನಿರಂತರ ಜಿಟಿ ಜಿಟಿ ಮಳೆಯಿಂದ ಹಾವೇರಿ ಜಿಲ್ಲೆಯ ರೈತರು ಭಾರೀ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಜಿಲ್ಲೆಯಾದ್ಯಂತ ಸುಮಾರು ಎಪ್ಪತ್ತೈದು ಶೇಕಡಾ ಬೆಳೆ ನಷ್ಟವಾಗಿರುವುದಾಗಿ ಹಾವೇರಿ ಜಿಲ್ಲಾ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ರಾಮಣ್ಣ ಕೆಂಚಹಳ್ಳಿ ನಮ್ಮ ಸುದ್ದಿವಾಹಿನಿ ಜೊತೆ ಮಾತನಾಡಿ, ಒಟ್ಟು ಜಿಲ್ಲೆಯಲ್ಲಿ ಮೂವತ್ತೇಳು ಸಾವಿರಕ್ಕೂ ಹೆಚ್ಚು ರೈತರು ಬೆಳೆ ನಷ್ಟ ಪರಿಹಾರದ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಪರಿಹಾರ ವಿತರಣೆಯಲ್ಲಿ ತಾರತಮ್ಯ ನಡೆದುಕೊಳ್ಳುತ್ತಿದೆ. ಸರ್ಕಾರ ಮತ್ತು ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇದುವರೆಗೆ ಕೃಷಿ ಸಚಿವರು ಉತ್ತರ ಕರ್ನಾಟಕದ ರೈತರ ನೋವು ನೋಡುವುದಕ್ಕೂ ಇಲ್ಲಿನ ಹಾನಿಗೊಳಗಾದ ಜಮೀನುಗಳಿಗೆ ಭೇಟಿ ನೀಡಿಲ್ಲ. ರೈತರ ಸ್ಥಿತಿ ಅತಿ ಸಂಕಟಕರವಾಗಿದೆ ಎಂದು ಆರೋಪಿಸಿದರು. ಹಾವೇರಿಯಿಂದ ರಶೀದಕ್ಕಿಯವರ ವರದಿ.
ಯಾರು ಅಂತ ನೋಡೇ ಇಲ್ಲ ನಾವು. ಯಾವಾಗ ಗೆದ್ದಾನ ಉತ್ತರ ಕರ್ನಾಟಕಕ್ಕೆ ಬಂದಿಲ್ಲ.
ಹ್ಞೂ.
ಅವ್ನು ಪತ್ತೆ ಹಚ್ಚಿ ಕೊಡ್ಬೇಕು ನೀವು ಯಾರು ಟಿ ವಿ ಪಗಾರ.
ಹ್ಞೂ.
ಕೃಷಿ ಮಂತ್ರಿಗೆ ಪರಿಕಲ್ಪನೆ ಬೇಕು ರೈತನ ಬದುಕಿನ ಬಗ್ಗೆ. ಉತ್ತರ ಕರ್ನಾಟಕದ ರೈತರ ಬಗ್ಗೆ ಏನೂ ಐಡಿಯಾ ಇಲ್ಲ ಅವನಿಗೆ, ಏನೂ ಗೊತ್ತೂ ಇಲ್ಲ. ಇಷ್ಟೆಲ್ಲ ಬೆಳೆ ನಷ್ಟ ಆದರೂ ಉತ್ತರ ಕರ್ನಾಟಕ ಕಡೆಗೆ ಒಂದು ಫಂಕ್ಷನ್ಗೂ ಬಂದಿಲ್ಲ, ನಾವು ಕೃಷಿ ಮಂತ್ರಿ ನೋಡೇ ಇಲ್ಲ. ನಮ್ಮ ಉತ್ತರ ಕರ್ನಾಟಕದ ಜನರ ದುರಂತ ಅದು. ಕಳೆದ ಮೂರು ತಿಂಗಳಿಂದ ಜಿಟಿ ಜಿಟಿ ಮಳೆಯಿಂದ ಬೆಳೆ ಸಂಪೂರ್ಣ ನಾಶ ಆಗಿದೆ. ನಮ್ಮ ಅಂದಾಜಿನ ಪ್ರಕಾರ ಹಾನಗಲ್ಲು, ಹಿರೇಕೆರೂರು, ರಟ್ಟಹಳ್ಳಿ, ಬ್ಯಾಡಗಿ ಇವು ಎಪ್ಪತ್ತು ಪರ್ಸೆಂಟ್ ನಷ್ಟ ಆಗ್ಯಾವು. ಇನ್ನು ಉಳ್ಕಿದ್ದವೆಲ್ಲ ಐವತ್ತು ಪರ್ಸೆಂಟ್ ನಷ್ಟ ಆಗ್ಯಾವೆ. ಅದು ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಹೋರಾಟವನ್ನು ಮಾಡಿದೆ. ಜಿಲ್ಲಾಧಿಕಾರಿಗಳು ಸ ಅರ್ಜಿಯನ್ನು ಪಡ್ಕೊಂಡಾರೆ ನಮ್ಮಿಂದ. ಸುಮಾರು ಮೂವತ್ತೇಳು ಸಾವಿರ ಜನ ಅರ್ಜಿ ಸಲ್ಲಿಸ್ಯಾರ. ಮತ್ತು ಈ ಪರಿಹಾರ ವಿತರಣೆ ಮಾಡಿದಾಗ ಭಾಳ ತಾರತಮ್ಯ ಆಗೈತಿ. ಮಲತಾಯಿ ಧೋರಣೆಯೂ ಕೂಡ ಮಾಡಿದ್ದಾರೆ. ಉದಾಹರಣೆಗೆ ನಾಲ್ಕು ಎಕರೆ ಜಮೀನಿದ್ದರೆ ಎರಡು ಎಕರೆ ನಷ್ಟ ಆಗೈತಿ ಅಂತ ಬರ್ತಾರೆ. ಸೊ ಎರಡು ಎಕರೆ ಜಮೀನಿತ್ತು ಅಂದರೆ ಒಂದೇ ಎಕರೆ ಬರ್ತಾರೆ. ಅದು ಒಂದು ಗುಂಟೆಗೆ ಎಂಬತ್ತೈದು ರೂಪಾಯಿ.
ಹ್ಞೂ.
ಇದಕ್ಕೆ ಪರಿಹಾರ ಅಂತ ಹೆಂಗೆ ಕರೆಯೋದು? ಇದರಿಂದ ರೈತನ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಕ್ಕೆ ಸಾಧ್ಯನಾ?
ಹ್ಞೂ.
ಎನ್ ಡಿ ಎಫ್ ನಾರ್ಮ್ಸ್ ಪ್ರಕಾರ ಎಂಟು ಸಾವಿರದ ಐನೂರು ಕೇಂದ್ರ ಸರ್ಕಾರ ಕೊಡಬೇಕು. ಎಸ್ ಡಿ ಎಫ್ ನಾರ್ಮ್ಸ್ ಪ್ರಕಾರ ರಾಜ್ಯ ಸರ್ಕಾರ ಎಂಟು ಸಾವಿರ ಕೊಡಬೇಕು. ಯಾಕೆ ಹೆಕ್ಟರಿಗೆ ಅದು ಎರಡೂ ಸೇರಿ ಹದಿನೇಳು ಸಾವಿರ ರೂಪಾಯಿ ಆಗ್ತಿತ್ತು. ಅದನ್ನ ಆ ರೀತಿ ಕೊಟ್ಟಿದ್ರೆ ರೈತರಿಗೆ ಮತ್ತು ಬೀಜ ಗೊಬ್ಬರ ತಂದು ಹಿಂಗಾರಿ ಬಿತ್ತನೆ ಮಾಡಿ ಏನಾರು ಊಟ ಊಟಕ್ಕೆ ಅನುಕೂಲ ಮಾಡ್ಕೊಂತಿದ್ರು. ಈಗ ಎರಡೂ ಇಲ್ಲ. ಉದಾಹರಣೆಗೆ ಹತ್ತು ಗುಂಟೆಗೆ ಪರಿಹಾರ ಎಂಟುನೂರು, ಆರುನೂರು, ಐನೂರು, ನಾಚಿಕೆಗೇಡು. ಅದಕ್ಕೆ ನಾವು ಏನು ಒತ್ತಾಯ ಮಾಡ್ತಾಯಿದ್ದೀವಿ ಜಿಲ್ಲಾಧಿಕಾರಿಗಳಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಇದು ಪರಿಹಾರ ಕೊಡೋದ ಹೊರತು ಭಿಕ್ಷೆ ಅಲ್ಲ. ರೈತರಿಗೆ ಕೊಡಬೇಕಾದ ರೇಟ್ ಕೊಡ್ಬೇಕಂತ ಕೇಂದ್ರ ಸರ್ಕಾರ ಅಷ್ಟೇ ಕೊಡಲಿ. ವ್ಯವಸ್ಥಿತವಾಗಿ ಎಲ್ಲರಿಗೂ ಒಂದು ಹತ್ತು ಗುಂಟೆ ಹಾಳಾಗಿತ್ತು ಹತ್ತು ಗುಂಟೆ ಪೂರ್ತಿ ಕೊಡಲಿ, ಒಂದು ಎಕರೆ ಹಾಳಾಗಿತ್ತು ಒಂದು ಎಕರೆ ಪೂರ್ಣ ಕೊಡಲಿ. ಅವರು ಸಮೀಕ್ಷೆ ಮಾಡೋದು ಸರಿಯಾಗಿಲ್ಲ.
ಇಡೀ ಜಿಲ್ಲೆನ ಒಂದು ನಾಲ್ಕು ದಿವಸ ಅಥವಾ ಒಂದು ವಾರದಾಗ ಸಮೀಕ್ಷೆ ಮಾಡ್ಯಾರ ಅಂದ್ರೆ ಹೆಂಗೆ ಮಾಡಿರ್ಬೋದು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ಸರ್ಕಾರದ ನಿರ್ಲಕ್ಷ್ಯದಿಂದ ರೈತರಿಗೆ ವಿಷ ಕೊಡುವಂಥ ಕೆಲಸ ಮಾಡ್ಯಾರ. ಸ್ವಲ್ಪ ದಿವಸ ಕಾದು ನೋಡ್ತೀವಿ ಇದು ಯಾವ ರೀತಿ ಪರಿಹಾರಗಳು ವಿತರಣೆ ಆಕಾವಂತೇಳಿ. ನಾವು ಸುಮ್ಮ ಕುಂಡ್ರಕ್ಕಾಗೋದಿಲ್ಲ. ರೈತರಿಗೆ ವಿಷ ಕೊಡುವಂಥ ಕೆಲಸ ಮಾಡಬಾಡ್ರಿ, ರೈತರ ರಕ್ಷಣೆ ಮಾಡಿರಿ. ರೈತರ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಕೇಂದ್ರ ಸರ್ಕಾರನೂ ಹೌದು, ರಾಜ್ಯ ಸರ್ಕಾರನೂ ಹೌದು.
ಎರಡು.
ಒಣ ರಾಜಕೀಯ, ಜಾತಿ ರಾಜಕೀಯ ಬಿಟ್ಟು ಈ ದೇಶದಾಗ ದುಡ್ತಕ್ಕಂಥ ವರ್ಗವನ್ನು ಗೌರವಿಸ್ತಕ್ಕಂಥ ಕೆಲಸವನ್ನು ಎಲ್ಲರೂ ಮಾಡಬೇಕು. ಎಲ್ಲರೂ ರೈತನ ಅನ್ನದ ಅನ್ನದ ಋಣದಾಗದಾರೆ. ರೈತರ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಕಲ್ಪನೆ ಅವ್ರಿಗೆ ಬರಲಿ. ಬರದಂಗಿದ್ರೆ ಜಿಲ್ಲೆಯಾದ್ಯಂತ ನಾವು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಬೇಕು.
ಈಗ ಯಾವ್ಯಾವ ತಾಲೂಕಲ್ಲಿ ಎಷ್ಟು ಅರ್ಜಿ ಹಾಕಿದ್ದಾರೆ ಸರ್? ಈಗ ನಮ್ಮ ಹಿರೇಕೆರೂರು ತಾಲೂ ತಾಲೂಕಾಗಲಿ, ರಟ್ಟೀಹಳ್ಳಿ ತಾಲೂಕು.
ಹಿರೇಕೆರೂರು ತಾಲೂಕು ಹತ್ತು ಸಾವಿರದ ಐದುನೂರು ಅರ್ಜಿ, ರಟ್ಟೀಹಳ್ಳಿ ತಾಲೂಕು ಹತ್ತು ಸಾವಿರದ ಎಂಟುನೂರು ಅರ್ಜಿ, ಬ್ಯಾಡಗಿ ಹನ್ನೆರಡು ಸಾವಿರ, ಹಾನಗಲ್ಲು ನಾಲ್ಕು ಸಾವಿರ ನಾಲ್ಕು ಸಾವಿರ. ಇವ್ರ ಬೆಳೆ ನಷ್ಟ ಆಗಿರೋದು ಇಡೀ ಟೋಟಲ್ ತೋರಿಸಿರೋದು ಸಾವಿರದ ಹದಿನೋ ಹದಿನೇಳುನೂರು ಎಕರೆ ಹೆಕ್ಟರ್, ಸಾವಿರದ ಏಳ್ನೂರು ಹೆಕ್ಟರ್. ಅಂದರೆ ಎಷ್ಟು ಕಡೆ ಬೇಕೇ ಬೇಕು ಬೇಡ ಬೇಡ ಅನ್ನಂಗೆ ಮಾಡಿದ್ದಾರೆ. ಇಪ್ಪತ್ತಾರು ಸಾವಿರ ಹೆಕ್ಟರ್ ಫಸ್ಟ್ ತೋರಿಸಿದ್ರು, ಆಮೇಲೆ ಮತ್ತೆ ಕಡಿಮೆ ಮಾಡಿದ್ದಾರೆ. ಇದು ವೈಜ್ಞಾನಿಕವಾಗಿಲ್ಲ, ಇದು ತಾರತಮ್ಯ ಮಾಡಿದ್ದಾರೆ, ಇದು ಮೋಸ ಆಗೈತಿ. ನಾವು ನೋಡ್ಕೊಂತ ಸುಮ್ಕೊಂಡ್ರಕ್ಕಾಗೋದಿಲ್ಲ. ಮುಂದಿನ ತಿಂಗಳಿಂದ ದೊಡ್ಡ ಚಳವಳಿಯನ್ನು ಹಮ್ಮಿಕೊಂತೀವಿ.